We are bringing to the Deputy Commissioner notice. The census has not correctly, they have made it. Administration, census administration has been failed. They have not done properly. Simply, they are just ಏನಕ್ಕೋಸ್ಕರ ಒಂದು ಅರ್ಜೆಂಟಾಗಿ ಸರ್ಕಾರ ಕೇಳಿದಾರೆ ಮಾಡಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಅನ್ಯಾಯ ಆಗಿರೋದು ಸತ್ಯಾಂಶ, ನಾನು ಮಾಡಿರೋದು ಕರೆಕ್ಟು, ಅವ್ರು ಮಾಡಿರೋದು ಕರೆಕ್ಟ್ ಅಂತ ತೋರಿಸಲಿ ಪ್ರಶ್ನೆ, ಇಲ್ಲ ಸರ್ಕಾರ ತೋರಿಸಲಿ ಸರ್.
ನೀವೇನ್ ಮಾಡಿದ್ದೀರ?
ನಾವು ಅದೇ ಕಾಪಿ ಎಲ್ಲಿಯಪ್ಪ ಕೊಡಿ ಒಂದು ಕಾಪಿ. ನಾನು ಹೆಸರು, ಪಕ್ಕದಲ್ಲಿ ಬೂತ್ ನಂಬರು, ಆಮೇಲೆ ಎಲ್ಲಿ ಓಟ್ ಹಾಕ್ತಾರೆ ಆ ಬೂತ್ ನಂಬರ್, ವಾರ್ಡ್ ನಂಬರು, ಪರ್ಯಾನ ಏಡಿನ ಪರ್ಯ, ಆಧಾರ್ ಕಾರ್ಡ್ ನಂಬರು, ಅವ್ರದ್ದು ಸಿಗ್ನೇಚರ್. ಒಂದು ಫ್ಯಾಮ್ಲಿಲಿ ಆವ್ರೇಜಾಗಿ ನಾನು ಮಾಡಿರೋದು ಹತ್ತು ಸಾವಿರ ಅಪ್ಲಿಕೇಶನ್ ಅಂದರೆ ಐದು ಲೆಕ್ಕ ಹಾಕಿದ್ರೆ ಫಿಫ್ಟಿ ತೌಸಂಡ್ ಬರುತ್ತೆ ಇಲ್ವಾ ಸರ್? ಅರ್ಧನೇ ಮಾಡಿರೋದು ನಾನು. ಇವರು ಬರೀ ಟ್ವೆಂಟಿ ಟೂ ಪರ್ಸೆಂಟ್ ಅಂತಾರೆ, ಅದು ಹೆಂಗೆ? ಅದು ತಪ್ಪು, ಸರಿಯಾಗಿ ಮಾಡಿಲ್ಲ. ಈ ಥರ ಕಂಪ್ಲೀಟ್ ಕೋಲಾರ ಡಿಸ್ಟ್ರಿಕ್ಟ್ ಹಂಗೆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆಗಿದೆ. ಅದು ಮಾತ್ರ ಇಲ್ಲ, ಕರ್ನಾಟಕ ಸ್ಟೇಟ್ನಲ್ಲಿ ಆಗಿದೆ sir. Thirty six reserve constitution M L A ex M L ಎಸ್ಗಳು if they take little risk ಇದು ಸರಿ ಆಗುತ್ತೆ. ಜನರಲ್ ಆಗಿರೋರು ಅವ್ರು ಯಾವ್ದು ಬರ್ತಾರೆ ಪಾಪ. ಈಗ ಜನರಲ್ಲಿ ನಾವು ಕಂಟೆಸ್ಟ್ ಮಾಡಬೇಕು. ಹಾಂ, ಯಾವ ಥರ ಮಾಡಿದೆ ನೋಡಿ ಸರ್, ಇಲ್ವಾ? ವಾರ್ಡ್ ನಂಬರ್ ಇದೆ, ಬೂತ್ ನಂಬರ್ ಇದೆ, ಹೆಸರು ಇದೆ, ಆಧಾರ್ ಕಾರ್ಡ್ ನಂಬರ್ ಇದೆ. ಅವ್ರು ಯಾವ ಕಾಸ್ಟನ್ನು ಪರ್ಯಾಯನ್ನು ಟಿಕ್ ಮಾಡಿದ್ದಾರೆ ನೋಡಿ. ಈ ಥರ ಅವ್ರು ಮಾಡಿದರೆ ತೋರಿಸ್ಲಿ ನಾವು.
ಸರ್, ಈಗ ಸರ್ಕಾರಿ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ಸರ್.
ಹೌದು, ಅಧಿಕಾರಿಗಳು ತಪ್ಪು ಮಾಡಿದಾರೋ, ಸರಿಯಾಗಿ ಮಾಡಿಲ್ಲ, ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. ಇದು ನಾನು ಡೆಪ್ಟಿ ಕಮಿಷನ್ ನೋಟಿಸ್ ತಗೊಂಡು ಬರ್ಬೇಕಂತ ಬಂದಿರೋದು
ಈಗ ಸರ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಸಂಪುಟದಲ್ಲಿ ಅವ್ರು ಅಂಗೀಕಾರ ಮಾಡಬೇಕಾ ಬೇಡವಾ ಅಂತ ಅವರ ವರದಿಯನ್ನು ಡಿಮ್ಯಾಂಡ್ ಆಗಿದೆ.
ಸರ್. ಇದು ಆಗೋವರೆಗೂ, ಕ್ಲಿಯರ್ ಆಗೋವರೆಗೂ ಈ ಇದು ಈ ತಪ್ಪು ನಮಗೆ ಗೊತ್ತಿದೆ. ಸರ್ಕಾರ ಮರುಪರಿಶೀಲನೆ ಮಾಡಲೇಬೇಕು. Let it be another one year also, no problem. What is urgent? ಈಗ ನಾ ಸರ್ಕಾರ ಬಿದ್ದೋಗ್ಬಿಡ್ತದ? ಏನಿಲ್ಲ. ನೀವು ಏನಾದ್ರು ಒಂದು ಮಾಡ್ಬೇಕಂದ್ರೆ ಕಂಪ್ಲೀಟ್ ಮಾಡಬೇಕಿಲ್ವಾ ಸರ್? ಒಂದು ಟೈಲರ್ ಹತ್ರ ಹೋಗ್ತೀರಿ, ಪ್ಯಾಂಟು ಸರ್ ನಾಲ್ಕು ಫೆಸ್ಟಿವಲ್ ಅದನ್ನು ಅರ್ಧ ಬರ್ಧ ಸ್ಟಿಚ್ ಮಾಡಿದರೆ ನೀವು ಹಾಕ್ಕೊಳ್ತೀರಾ? ಮಾಡೋದಿಲ್ಲ. ಕೇವಲ ಒಂದು ಪ್ಯಾಂಟ್ ಶರ್ಟ್ಗೆ ನಾವು ಇಷ್ಟು ಯೋಚನೆ ಮಾಡೋದು. This is future for my childrens, my grandchildrens. ಅದಕ್ಕೆ ಅವ್ರು ಸರಿ ಮಾಡಿಸ್ಲೇಬೇಕು.
ಈಗಾಗಲೇ ಕೆಲವು ಬಹಳಷ್ಟು ಜನ, ಈಗ ಹಿರಿಯ ಸಾಹಿತಿಗಳಾದಂಥ ಕೋಟಿಗಾನಹಳ್ಳಿ ರಾಮಯ್ಯ ಇರ್ಬೋದು, ಬಹಳಷ್ಟು ಜನ ಈ ಒಂದು ಇದನ್ನ ಅಂಗೀಕರಿಸಬೇಕು ಅಂತೇಳಿ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ ಸರ್.
ಸರ್, ಅದು ಅವು ಅವ್ರ ಮೈಂಡ್ನಲ್ಲಿ ಏನಿದೆ, ಅವ್ರ ಮೈಂಡ್ ಸೆಟಪ್ ಏನಿದೆ ನನಗೆ ಗೊತ್ತಿಲ್ಲ ಸರ್. ನನ್ನ ಮೈಂಡ್ ಸೆಟಪ್ಪು ಮುದ್ದೆ ತಿನ್ನಬೇಕಾದ್ರೆ ನಾನು ಮುದ್ದೆ ತಿಂತೇನೆ ಅಷ್ಟೇ. ನಿಮ್ಮ ಮೈಂಡ್ ಸೆಟಪ್ಪು ನಾನು ಬಿರಿಯಾನಿ ಬೇಕಾದರೆ ಬಿರಿಯಾನಿ ತಗೊಳ್ಳಿ.
ಒಂದ್ ವೇಳೆ ಅಂಗೀಕರಿಸಿದ್ರೆ ಮುಂದಿನ ಹೋರಾಟ ಮತ್ತೆ ಮುಂದಿನ ನಡೆ ಏನ್ ಸರ್ ನಿಮ್ದು?
ಎಲ್ಲ ಲೀಡರ್ಸ್ಗಳು ಇದ್ದಾರೋ, ಹೋರಾಟ ಮಾಡಲೇಬೇಕು. ನಾವು ಒಬ್ಬನೇ ಮಾಡೋಕ್ಕಾಗೋದಿಲ್ಲ. ನಾನು ಒಬ್ಬನೇ ಹೆಂಗೆ ಮಾಡೋಕ್ಕಾಗುತ್ತೆ? ಇದಾರಲ್ವ ಲೀಡರ್ಗಳು? ಲೀಡ್ರ್ ಕಡಿಮೆ ಇಲ್ಲ, ಜನ ಕಡಿಮೆ ಇದ್ದಾರೆ, ಲೀಡರ್ಗಳು ಜಾಸ್ತಿ ಇದೆ. ನೀವು ಪ್ರೆಸ್ ಅವರು ಸತ್ಯಾಂಶ ಏನಿದೆ ಮಾತ್ರ ನೀವು ಸರ್ಕಾರಕ್ಕೆ ಅವನಿಗೆ ತಗೊಂಡು ಬನ್ನಿ sir.
Sir ಅಷ್ಟೇ.
ಸರ್, ಈಗ ಬರೀ ಕೆಜಿಎಫ್ ಕೆಜಿಎಫ್ ಕ್ಷೇತ್ರ ಮಾತ್ರ ಈ ತರ ಆಗಿದೆಯೋ, ಇಲ್ಲಾಂತಂದ್ರೆ all over Karnataka?
entire
Sir, I am national president. ಪೂನಾನಲ್ಲಿ ಹಿಂಗಾಗಿದೆ, ಮೀಟಿಂಗ್ನಲ್ಲಿ ಮಾತಾಡಿ ಬಂದಿದ್ದೆ ನಾವು. ಆಮೇಲೆ ಯಾವ ಊರಿಗೆ ಹೋಗಿದ್ವಿ ನಾವು?
ಇನ್ ಕರ್ನಾಟಕ, ಬೆಳಗಾಂ, ಬಿಜಾಪುರ್, ಸೋಲಾಪುರ್.
ಆ ಸೋಲಾಪುರ್ನಲ್ಲಿ ಮಾತಾಡಿದ್ದೇನೆ ಇದ್ರ ಬಗ್ಗೆ. ಅಲ್ಲಿ ಮಹಾರ್, ಮಹಾರ್ ಅಂದರೆ ಶೆಡ್ಯೂಲ್ ಕಾಸ್ಟ್. ಇಲ್ಲಿ ಕರ್ನಾಟಕದಲ್ಲಿ ಅಲ್ಲಿ ಕಡೆ ಹೋದರೆ ಒಳೆಯ ಅಂತಾರೆ. ನನ್ನ ಕೆ ಜಿ ಎಫ್ನಲ್ಲಿ ಒಳೆಯನೇ ಗೊತ್ತಿಲ್ಲ. ಅವ್ನಿಗೇನು ಗೊತ್ತಿಲ್ಲ ಅಂದರೆ ಅವನ ಜನರಲ್ ಹಾಕ್ಬಿಡೋಣ. ನೀವು ಶೆಡ್ಯೂಲ್ ಕಾಸ್ಟ್ ಅಂತ ಕೇಳಿ, ಎಸ್ ಅಂತ. This is only difference, only language is different, that's all. But race is same.
ಸರಿ, ಈಗ ಇದ್ರ ಬಗ್ಗೆ ಯಾರಿಗಾದ್ರೂ ನೀವು ಮನವಿ ಕೊಟ್ಟಿರ್ತಕ್ಕಂಥದ್ದು ಈ ತರ ಏನಾದ್ರು?
ಈಗ ಮಾತು ನಿಮಗೆ ಕೊಡ್ತಾ ಇದ್ದೇನೆ. ಇವರೆಲ್ಲ ಬಂದು ಕೇಳಿದರು, ನಾ ಈ ಥರ ಇಟ್ಟಿದ್ದೇನೋ, ಎರಡು ಸಲ ಮೀಟಿಂಗ್ ಕರೆದಿದ್ರು, ಎರಡು ಸಲ ಮೀಟಿಂಗ್ನಲ್ಲಿ ನಾನು ಮಾತಾಡಿದ್ವಿ. ನಾನು ಇದನ್ನ ತಹಸೀಲ್ದಾರ್ ನೋಟಿಸ್ ತಗೊಂಡು ಹೋಗಿದ್ದೆ. ನಾವು ನೀವು ಚರ್ಚ್ ಮೆಂಬರ್ಸ್ ತಗೊಳ್ಳಿ, ರೇಷನ್ ಜನ ಕರೆದು ಅವನ ಹತ್ರ ರಿಪೋರ್ಟ್ ತಗೊಳ್ಳಿ, ಮನೆ ಮನೆಗೆ ಹೋಗಿ ಆಧಾರ್ ಕಾರ್ಡ್ ಇಟ್ಕೊಳ್ಳಿ, ವೋಟರ್ I D ಇಟ್ಕೊಳ್ಳಿ, ಚೆಕ್ ಮಾಡಿ. ನೀವು ತಹಸೀಲ್ದಾರ್ ಹತ್ರ ಮೀಟಿಂಗೇ ಮಾಡಿದ್ದೆ ನಾವು. ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದಾರೋ. ಕೊನೆಗೆ ಯಾವ ಅಧಿಕಾರಿಗಳು ಮಾಡಿದಾರೋ ಆ ಅಧಿಕಾರಿನ ಕರೆದು ತಾಲೂಕು ಆಫೀಸರ್ನ ಕೇಳಿದರೆ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ ತೋರಿಸಿ ಅಂದರೆ, ಸರ್ ಎಲ್ಲ ರಿಪೋರ್ಟ್ ಕರೆಕ್ಟಾಗಿ ಹೋಗಿದೆ ಅಂತಾರೆ. ಈ ಥರ ಮಾಡಿದಂದರೆ ನೀವು ಕೊಡಿ ಸರ್, ನಾವು ಒಂದು ಜೆರಾಕ್ಸ್ ತಗೊಳ್ತೀವಿ, ಆಮೇಲೆ ಹೋಗಿ ನಾವು ವೆರಿಫೈ ಮಾಡ್ತೀವಿ ಅಂದರೆ ಇದು ಇದು ಒಪ್ಪಲ್ಲ ವಿಷಯ ಸರ್. ಇದು ನನ್ನ ಹತ್ರ ತಗೊಂಡು ಹೋಗ್ತಾರೆ ಜೆರಾಕ್ಸ್ ಮಾಡೋದಕ್ಕೆ. ಹಾಗಿದ್ರೆ ನೀವು ಮಾಡಿದ್ರೆ ತಪ್ಪು ತಾನೆ?
ನಾನು ನೀವು ಮಾತು ಹೇಳಿದ್ರು ಸರ್, ಇಂಟೆನ್ಷನಲ್ ಆಗಿ ಕೆ ಜಿ ಎಫ್ನ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ತಪ್ಪಿಸೋದಕ್ಕೋಸ್ಕರ ಈ ಥರ ಮಾಡ್ತಾರೆ.
Yes, definitely, why not? That is that may be. ಕೆಲವರು ಸುದ್ದಿಗಳು ಹಂಗೆ ಹೇಳ್ತಾರೋ, ಇದು ಈಗ ಜನರಲ್ ನಾವು ಜಾಸ್ತಿ ಇದೆ, ಇದು ಜನರಲ್ ಮಾಡಿ ಏನು ಹೇಳ್ತಾರೋ. ಸರ್ ನಿಮ್ಮ ಹತ್ರ ದುಡ್ಡಿದೆ ಸರ್, ನೀವು ಏನಾದರೂ ಮಾಡ್ಬೋದು, ನನ್ನ ಹತ್ರ ದುಡ್ಡಿಲ್ಲ ಸರ್, ಅದಕ್ಕೋಸ್ಕರ ನಾನು ಬಾಯಿ ನೋವು ಇಲ್ವಾ? ನಾನು ಮಾತಾಡ್ತೇನೆ. ಸತ್ಯಾಂಶ ಯಾರು ತೋರಿಸ್ಬೇಕೋ? ಪ್ರೆಸ್ ಅವರೇ ತೋರಿಸ್ಬೇಕು. ನಾನು ಒಂದು ಎಮ್ ಎ ಜರ್ನಲಿಸ್ಟಾಗಿ ಓದಿರೋನು, ಇದಕ್ಕೋಸ್ಕರನೇ ಓದಿದ್ವಿ ನಾನು, ಇದಕ್ಕೆ ಮಾತ್ರ ಇಲ್ಲ. How your journalist should be behave, how your journalist should be there. No, Mysuru university M A journalist ಮಾಡಿದ್ದು ನಾನು. ಓದೋ ಮೇಲೆ ಇಂಟ್ರೆಸ್ಟ್ ಇಟ್ಕೊಂಡು ತಾನೆ ನಾನು ಮಾಡಿದ್ವಿ.
ಫೈನಲ್ ಆಗಿ ಏನ್ ಹೇಳ್ತೀರಾ ಸರ್?
ಸರ್, ಗೌರ್ಮೆಂಟ್ ಸೆನ್ಸಸ್ ಪ್ರಾಪರ್ ಆಗಿ ತಗೊಂಡಿಲ್ಲ.
ಗೌರ್ಮೆಂಟ್ ಫೈನಲ್ ಆಗಿ ಏನ್ ಹೇಳ್ತೀರಾ ಸರ್?
ಇದ್ರ ಮೇಲೆ ವರದಿ ಕೊಟ್ಟು ನಾವು ಮಾಡಿದ್ದು ಕರೆಕ್ಟ್ ಅಂದರೆ ತಪ್ಪು.